Only for two seventy five ರುಪೀಸಲ್ಲಿ ನಿಮ್ಮದು ಬಾಯ್ಸ್ದು ಕುರ್ತಾ ಹೋಗ್ತಾ ಇದ್ದಾವೆ. ಆಮೇಲೆ ಪರ್ಚೇಸ್ ಮಾಡಿ. ಆ ಥರ ರೇಟ್ಸ್ ವೆರೈಟಿ ನಿಮಗೆ ರೇಂಜ್ ವೈ ಆರ್ಟಿಕಲ್ಗಳು, ಪಾರ್ಟಿ ವೇರ್ ಮತ್ತು ಡಿಸೈನರ್ ಕುರ್ತಾಸ್ಗಳು ನಾನು ಕೊಡ್ತೀನಿ. ರೇಂಜ್ ಏನು ಗೊತ್ತಾ? Only for two double nine rupees. Two double ನೈನ್ಸಲ್ಲಿ ನಿಮಗೆ ಎಷ್ಟು ಡಿಸೈನ್ಸ್ ಬೇಕಾಗಿದೆ, ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ಗಳು ಸಿಗ್ತಾ ಇದ್ದಾವೆ. ಆ ಥರ ಕಾನ್ಸೆಪ್ಟ್ ಟೂ ಡಬಲ್ ನೈನ್ ರೇಂಜಲ್ಲಿ ನಿಮಗೆ ನಾನು ನಿಮಗೆ only for three seventy five ರುಪೀಸ್ಗೆ ನಿಮಗೆ ಚಿಕನ್ ಕಾರಿ ಕುರ್ತಾಸಲ್ಲಿ ಆರ್ಟಿಕಲ್ಗಳು ನೋಡಿದ್ದೀರಾ, ಕರೆಕ್ಟು? ಮಾರ್ಕೆಟಲ್ಲಿ ಸಾವಿರದ ಐನೂರು, ಸಾವಿರದ ಮುನ್ನೂರಲ್ಲಿ ಸಿಗುತ್ತೆ. ಓನ್ಲಿ ಫಾರ್ ಇಂಡೋ ಆರ್ಟಿಕಲ್ಗಳು ಸಿಕ್ಸ್ ಡಬಲ್ ನೈನ್. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾದ AjitZone ಪ್ರೈವೇಟ್ ಲಿಮಿಟೆಡಿಂದ. ಈ ಮಾನ್ಸೂನ್ ಸೀಸನಲ್ಲಿ AjitZone ಬಾಕ್ಸಲ್ಲಿ ಏನು ಹೋಗ್ತಾ ಇದ್ದಾವೆ ನಿಮಗೆ ಗೊತ್ತಾ? ಆ ಬಾಕ್ಸ್, ಆ ಆಫರ್ ಮತ್ತು ಆ ಆಫರ್ ರೇಟ್ದು around of seventy five thousand plus ಕಸ್ಟಮರ್ದು wait ಇರುತ್ತೆ. ಯಾಕೆ ಆ ಥರ ಆ ಕಾನ್ಸೆಪ್ಟ್, ಆ ಥರ ಬಾಯ್ಸಲ್ಲಿ ರೇಟ್ ಆರ್ಟಿಕಲ್ಗಳು ನಿಮಗೆ ಮಾರ್ಕೆಟಲ್ಲಿ ಹುಡುಕಿದ್ರೆ ಸಿಗಲ್ಲ. ಯಾಕೆ ಇವತ್ತು ವಿಡಿಯೋ ಇರುತ್ತೆ ರೇಟ್ ಜೊತೆಗೆ ಪರ್ಟಿಕ್ಯುಲರ್ ಐಟಮ್ ನೀವು ಮೈಂಡಲ್ಲಿನೇ ಇರಲ್ಲ. ಆ ಥರ ರೇಟಲ್ಲಿ ಅರೌಂಡ್ ಆಫ್ ಪರ್ಟಿಕ್ಯುಲರಿ ಐಟಮ್ಗೆ fifty to sixty percent off ನಿಮಗೆ ಕಿಡ್ಸ್ ವೇರಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ. ಅದನ್ನು ಮಾನ್ಸೂನ್ ಆಫರಲ್ಲಿ. ಆ ವಿಡಿಯೋ ನೋಡಿಬಿಡಿ. ಯಾರಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾಗಿದೆ ಆ ವಿಡಿಯೋ ನೋಡಿಬಿಡಿ. ಯಾಕೆ ಆ ರೇಟಲ್ಲಿ ಆ ಥರ ಪ್ಯಾಟರ್ನಲ್ಲಿ ಅನ್ಕಾಮನ್ ಮತ್ತು ಯೂನಿಕ್ ಡಿಸೈನ್ಸ್ಗಳು ಯಾರು ಕೊಡಲ್ಲ. ಗ್ಯಾರಂಟಿ ಜೊತೆಗೆ ಹೇಳ್ತಾ ಇದ್ದೀನಿ. ನಾನು ಫಸ್ಟ್ ಆರ್ಟಿಕಲ್ಗಳು ತೋರಿಸ್ತಾ ಇದ್ದೀನಿ ನಿಮಗೆ. ಕುರ್ತಾ ಪಜಾಮ ಬಾಯ್ಸ್ ವೇರ್ಸಲ್ಲಿ ನಿಮಗೆ ಆ ಥರ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ರೇಂಜ್ ಏನು ಗೊತ್ತಾ ನಿಮಗೆ? ರೇಂಜ್ ನಾನು ಲಾಸ್ಟಾಗೆ ಹೇಳ್ತೀನಿ ನಿಮಗೆ. ಆ ವಿ ಇವಾಗ ಓನ್ಲಿ ಫಾರ್ ರೇಂಜ್ ಏನಿರುತ್ತೆ ಗೊತ್ತಾ? Only for two seventy five ರುಪೀಸಲ್ಲಿ ನಿಮ್ಮದು ಬಾಯ್ಸ್ದು ಕುರ್ತಾ ಹೋಗ್ತಾ ಇದ್ದಾವೆ. ಆ ಕಾನ್ಸೆಪ್ಟ್ದು ಬರೀ ಬಟ್ಟೆ ಬಟ್ಟೆದು ನಿಮಗೆ ಆ ಟೂ ಸೆವೆಂಟಿ ಫೈದು ರೇಂಜ್ ಸಿಗಲ್ಲ. ಬಟ್ ನಾನು ಟೂ ಸೆವೆಂಟಿ ಫೈವ್ ರುಪೀಸಲ್ಲಿ ಗ್ಯಾರಂಟಿ ಪ್ರಾಡಕ್ಟ್ ಆರ್ಟಿಕಲ್ಗಳು ನಿಮಗೆ ಕಿಡ್ಸ್ ವೇರಲ್ಲಿ ಕೊಡ್ತಾ ಇದ್ದೀನಿ. ಆ ಥರ ಕುರ್ತಾಸ್ಗಳು ನಿಮಗೆ only for two seventy five ರುಪೀಸಲ್ಲಿ ಬೇಕಾಗಿದೆ. ಅದರಲ್ಲಿ ಡಿಸೈನ್ಸ್ಗಳು ನೀವು ನೋಡ್ತೀರಾ ಅಂದರೆ ಅರೌಂಡು ಟೂ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ಗಳು ನಿಮಗೆ ಬೇಕಾಗಿದೆ. ಓನ್ಲಿ ಫಾರ್ ಪಾರ್ಟಿ ವೇರ್ ಕುರ್ತಾಸ್ಗಳು ನಿಮಗೆ ಸಿಗ್ಬಿಡುತ್ತೆ. ಆರ್ಟಿಕಲ್ಗಳು ನೋಡಿ, ಡಿಸೈನ್ಸ್ಗಳು ನೋಡಿ, ಅದು ಆದಮೇಲೆ ಬಂದು ಪರ್ಚೇಸ್ ಮಾಡಿ. ಯಾಕೆ ಆ ಥರ ಪೀಸಸ್, ಆ ಥರ ಆರ್ಟಿಕಲ್ಗಳು ಓನ್ಲಿ ಫಾರ್ ಮೈನರ್ ರೇಂಜಲ್ಲಿ ನಿಮಗೆ ಸಿಗ್ತಾ ಇದ್ದಾವೆ. ಆರ್ಟಿಕಲ್ಗಳು, ಡಿಸೈನ್ಸ್ಗಳು, ಪ್ಯಾಟರ್ನ್ಗಳು ನೋಡಿ. ಅದು ಆದಮೇಲೆ ನೀವು ಅಲ್ಲಿ ಬನ್ನಿ, ಆಮೇಲೆ ಪರ್ಚೇಸ್ ಮಾಡಿ. ಆ ಥರ ರೇಟ್ಸ್ ವೆರೈಟಿ ನಿಮಗೆ ರೇಂಜ್ ವೈ ಆರ್ಟಿಕಲ್ಗಳು ಮಾನ್ಸೂನ್ ಆಫರಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಆರ್ಟಿಕಲ್ಗಳು ಒಂದೇ ಬ್ರ್ಯಾಂಡ್ ಕೊಡ್ತಾರೆ. ಯಾವ ಬ್ರ್ಯಾಂಡ್ ನಿಮಗೆ ಗೊತ್ತಾ? AjitZone ಬ್ರ್ಯಾಂಡ್ ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫ್ ಆರ್ಟಿಕಲ್ಗಳು ಕೊಡ್ತಾ ಇದ್ದಾವೆ. ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ ನಾನು ಹೇಳಿದ್ದೀನಿ ವಿಡಿಯೋಲಿ, ಆ ಬಾಕ್ಸಸಲ್ಲಿ ಏನು ಹೋಗುತ್ತೆ ಗೊತ್ತಾ? ಆ ಬಾಕ್ಸಸಲ್ಲಿ ಆ ಥರ ಹೆವಿ ಚಿಕನ್ ಕರಿ ಆರ್ಟಿಕಲ್ಗಳು, ಅಲ್ಲಿ ಪ್ಯೂರ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು only for two double nine ರುಪೀಸ್ಗೆ ನಿಮಗೆ ಆ ಥರ ಪಾರ್ಟಿ ವೇರ್ ಮತ್ತು ಡಿಸೈನರ್ ಕುರ್ತಾಸ್ಗಳು ನಾನು ಕೊಡ್ತೀನಿ. ರೇಂಜ್ ಏನು ಗೊತ್ತಾ? Only for two double nine rupees. Two double ನೈನ್ಸಲ್ಲಿ ನಿಮಗೆ ಎಷ್ಟು ಡಿಸೈನ್ಸ್ ಬೇಕಾಗಿದೆ ಅಷ್ಟು ಡಿಸೈನ್ಸ್ ಕೊಡ್ತೀನಿ. ಒಂದಿಲ್ಲ, ಎರಡಿಲ್ಲ, ಆಲ್ ಓವರ್ ಸಮ್ಮರ್ ಸೀಸನ್ನಲ್ಲಿ ನಾನು ನಿಮಗೆ ಆ ಥರ ಪ್ಯಾಟರ್ನ್ಸ್, ಆ ಥರ ಡಿಸೈನ್ಸ್ಗಳು ಕೊಡ್ತೀನಿ. ಆರ್ಟಿಕಲ್ಗಳು ನೋಡಿಬಿಡಿ, ಟೂ ಡಬಲ್ ನೈನಲ್ಲಿ ನಾನು ನಿಜಾಗ್ಲೂ ಹೇಳಿದ್ರೆ ಬಟನ್ದು ಕಾನ್ಸೆಪ್ಟೇ ಬರಲ್ಲ. ಯಾಕೆ ಆ ರೇಂಜ್, ಆ concept with heavy box packing ಆರ್ಟಿಕಲ್ಗಳು ನಿಮಗೆ ಸಿಗ್ತಾ ಇದ್ದಾವೆ. ಆರ್ಟಿಕಲ್ಗಳು, ಪ್ಯಾಟರ್ನ್ಸ್ಗಳು ನಿಮಗೆ ಬರ್ತಾ ಇದ್ದಾವೆ. ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ಗಳು ಸಿಗ್ತಾ ಇದ್ದಾವೆ. ಆ ಥರ ಕಾನ್ಸೆಪ್ಟ್ ಟೂ ಡಬಲ್ ನೈನ್ ರೇಂಜಲ್ಲಿ ನಿಮಗೆ ಮಾರ್ಕೆಟಲ್ಲಿ ಸಿಗೋವಿಲ್ಲ. ಆ ಥರ ಆರ್ಟಿಕಲ್ಗಳು ನಾನು ನಿಮಗೆ ಆ ಮೈನರ್ ರೇಂಜಲ್ಲಿ ಕೊಡ್ತಾ ಇದ್ದೀನಿ ನಿಮಗೆ. ಪ್ಯಾಟರ್ನ್ಸ್ಗಳು ನೋಡಿಬಿಡಿ, ಸ್ಕ್ರೀನ್ಶಾಟ್ ತಗೊಳ್ಳಿ, ಯಾರಿಗೆ ಯಾರಿಗೆ ಬೇಕಾಗಿದೆ ಅದರದ್ದು ಸ್ಕ್ರೀನ್ಶಾಟ್ ತಗೊಳ್ಳಿ. ಆರ್ಟಿಕಲ್ಗಳು ಇನ್ನೂ ಪೆಂಡಿಂಗ್ ಇದ್ದಾವೆ. ವಿಡಿಯೋ ಒಂದು ಐದು ಹತ್ತು ನಿಮಿಷದ್ದು ಇರುತ್ತೆ, ಬಟ್ ಇನ್ನೂ ಪ್ಯಾಟರ್ನ್ಸ್ಗಳು ಇನ್ನೂ ಎಷ್ಟು ಬಾಕಿ ಇದೆ ಗೊತ್ತಾ? ಆ ಥರ ಚಿಕನ್ ಕರಿ ಕುರ್ತಾ ಮಾರ್ಕೆಟಲ್ಲಿ ಆರುನೂರು ಆರುನೂರು ರೂಪಾಯಲ್ಲಿ ಹೋಲ್ಸೇಲ್ ಅವ್ರು ಕೊಡ್ತಾರೆ. ನಾನು ನಿಮಗೆ only for three seventy five ರುಪೀಸ್ಗೆ ನಿಮಗೆ ಚಿಕನ್ ಕರಿ ಕುರ್ತಾಸಲ್ಲಿ ಎಷ್ಟು ವೆರೈಟಿ ಬೇಕಾಗಿದೆ ಅಷ್ಟು ವೆರೈಟಿ ನಾನು ಆ ವಿಡಿಯೋಲಿ ನಿಮಗೆ ತೋರಿಸ್ತೀನಿ. ಓನ್ಲಿ ಫಾರ್ ರೇಂಜ್ ಏನು ತ್ರೀ ಸೆವೆಂಟಿ ಫೈವ್ ರುಪೀಸ್. ಮಾರ್ಕೆಟಲ್ಲಿ ರೇಟ್ ಹುಡುಕ್ಬಿಡಿ, ಅದು ಆದಮೇಲೆ ಅಜಿತ್ ಝೋನಲ್ಲಿ ಬನ್ನಿ. ಆ ಥರ ಚಿಕನ್ ಕರಿಯಲ್ಲಿ ಕುರ್ತಾಸ್ಗಳು ತ್ರೀ ಸೆವೆಂಟಿ ಫೈವ್ ರುಪೀಸಲ್ಲಿ ಸಿಗ್ತಾ ಇದ್ದಾವೆ. ತ್ರೀ ಪೀಸ್ ಇಂಡೋ ವೆಸ್ಟರ್ನ್ ಏನು ರೇಂಜ್ ಗೊತ್ತಾ? ಪ್ಯಾಟರ್ನ್ ನೋಡಿ, ಅದರದ್ದು ಪ್ಯಾಕಿಂಗ್ ಕೊಡಿ. ಪ್ಯಾಕಿಂಗ್ ಕೂಡ ನೀವು ನೋಡ್ತೀರಾ ಅಂದರೆ ಪ್ರೀಮಿಯಂ ಪ್ಯಾಕಿಂಗ್. ಆರ್ಟಿಕಲ್ಗಳು ನೋಡಿದ್ದೀರಾ? ಕರೆಕ್ಟು. ಮಾರ್ಕೆಟಲ್ಲಿ ಸಾವಿರದ ಇನ್ನೂರು ಸಾವಿರದ ಮುನ್ನೂರಲ್ಲಿ ಸಿಗುತ್ತೆ, ಕರೆಕ್ಟ್. ಅಜಿತ್ ಝೋನಲ್ಲಿ ಏನು ರೇಟ್ ಹೋಗುತ್ತೆ ಗೊತ್ತಾ ನಿಮಗೆ? Only for four double nine ರುಪೀಸಲ್ಲಿ Indo western ಆರ್ಟಿಕಲ್ಗಳು ನಾನು ಕೊಡ್ತೀನಿ ನಿಮಗೆ only for four double nine ರುಪೀಸಲ್ಲಿ. ಆ ಥರ ಪ್ಯಾಟರ್ನ್, ಅದರಲ್ಲಿ ಎಷ್ಟು ಟೂ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ಗಳು ನಾನು ಕೊಡ್ತೀನಿ ನಿಮಗೆ. ಎಷ್ಟು ಟೂ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ಗಳು ನಾನು ಕೊಡ್ತೀನಿ ನಿಮಗೆ. ಲಾಸ್ಟ್ ಆ್ಯಂಡ್ ಲಾಸ್ಟ್ ಆರ್ಟಿಕಲ್ಗಳು ಇನ್ನೂ ಇದ್ದಾವೆ. ಆ ಲಾಸ್ಟ್ ಆರ್ಟಿಕಲ್ಗಳು ನೀವು ನೋಡ್ಬೋದು. ಅಂದರೆ ರೇಂಜ್ ಏನು ಗೊತ್ತಾ? ಓನ್ಲಿ ಫಾರ್ ಇಂಡೋ ಆರ್ಟಿಕಲ್ಗಳು ಸಿಕ್ಸ್ ಡಬಲ್ ನೈನ್. ಏನು ರೇಂಜ್? ಸಿಕ್ಸ್ ಡಬಲ್ ನೈನಲ್ಲಿ ನಿಮಗೆ ಆ ಥರ ಇಂಡೋಸಲ್ಲಿ ಕುರ್ತಾಸ್ಗಳು ಸಿಗ್ತಾ ಇದ್ದಾವೆ. ಆ ಆರ್ಟಿಕಲ್ಗಳು ನೋಡಿಬಿಡಿ, ವೆರೈಟಿಗಳು ನೋಡಿಬಿಡಿ, ಡಿಸೈನ್ಸ್ಗಳು ನೋಡಿಬಿಡಿ. ಆ ಥರ ಆರ್ಟಿಕಲ್ಗಳು ಮಾನ್ಸೂನ್ ಆಫರಲ್ಲಿ ಯಾರೂ ನಿಮಗೆ ಕೊಡಲ್ಲ. ಆ ರೇಂಜ್, ಆ ವೆರೈಟಿ ನಿಮ್ಮ ಅಂಗಡಿಗೆ ಇಡಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅದು ಎಲ್ಲ ಆಫರ್ದು ಆರ್ಟಿಕಲ್ಗಳು ತಗೊಳ್ಳಿ. ನಮಸ್ಕಾರ.